ಸಾಕಂದ್ರು <laughs> ಫಿಟಾಪ್ಯಾ ಚಂದುಳು ನನ್ನ ಹುಡುಗಿ ಒಕ್ಕಳ ಹೈಸ್ಕೂಲ ಚಾಲಿಗೆ ಕೈಗೊತ ನಿಲ್ಲ ಮಹಾದೀಗಿ ಚಂದನ ಸ್ವಲ್ಗೆ ರಿಬ್ಬನ್ನು ಕಟ್ಟಿಕೊಂಡ ರಿಬ್ಬನ ಎತ್ತಿ ನಂಗ ಬರ್ತಾಳು ಸೈಕಲ ತುಳುಕಟ್ಟ ಬರ್ತಾಳು ಚನ್ನಪೂರ ನನ್ನೂರ ನಂಬಲಿಲ್ಲ ಹುಡುಗಾರ ಚನ್ನಪುರ ನನ್ನೂರ ನಂಬಲಿಲ್ಲ ಹುಡುಗಾರ ನಾಳ ದೂರ ನಾ ಬಾಳ ಬಲು ಅಂತ ರಾಜ ಮರ್ಯೋದು ಮರ ಅರಾಮದನ್ ಪಾ ಪಿಂಡ್ರಿ ಮಗನ ಮಿಂಡ್ರಿ ಮಗನೇ टीना ಹೇಳು ರನ್ನ ಸರಿ ರನ್ನ ದಾರಿ ಮಾಡ್ಕೊಂಡು ಬರೋನಲ್ಲ ಕಣೆ ಹೀರೋ ಅಬ್ಬಬ್ಬಾ ಪದದ ಎತ್ತಿ ಬರೋನೇ ಹೀರೋ ಯಾಕೆ ನಾನು ಇಲ್ಲ ಟೈಮ್ನಲ್ಲಿ ಯಾರು ತ್ರಾಸ ಕೊಟ್ರಿ ನಿನಗೆ ಅದಕ್ಕೆ ಹೇಳೋದು ನಿನಗೆ ಒಬಂಟೆ ಗೆಡ್ಡಡಬೇಡ ಬಾ ಒಂದಾಗೋಣ ಬಾ ಬಾ ಲವ್ ಮೀ ಹೇಟ್ ಮೀ ಲಾಚ್ ಲಾಚ್ ಕಿಸ್ ಬಾ ರ ರಮೇಶ್ ಸರ್ ಆಂಬುಲೆನ್ಸ್ ಫೋನ್ ಹೆಚ್ಚ್ರಿ ಏಕೆ ನಾನು ಉಳಿಸುವ ಯಾವ ಲಕ್ಷಣಗಳು ಕಂಡು ಬರೋಲ್ಲ ಈಗ ಯಾಕೆ ನಾ ಬಿಡಾಕತ್ತಿ ಏಯ್ ಈ ನಮ್ಮಣಿ ನಾಯಿಕತೆ ಜೊಲ್ಲ ಸುರ್ಸ್ಕೊಂಡು ಬೆನ್ನತೆ ಬರ್ತೀಯಲ್ವ ನೀನು ಅದ್ರ ಕ್ಯಾಕೆ ಒಯ್ಯವ ನಾಯಿಗೆ ಹೊಲಿಸ್ತೀನಿ ನನ್ನ ಪ್ರೀತಿ ಹೋದ ಯಾದೆಂಥ ನಾಯಿ ಪ್ರೀತಿನ ಅದ್ರ ಮೂತಿ ಯಾವ್ದು ನೋಡಂಗಿಲ್ಲ ಅದ್ರ ಮೂತಿ ಯಾವ್ದು ನೋಡೋಂಗಿಲ್ಲ ಅಲ್ಲಿ ಸರಿ ಸೀಸನ್ ಟೈಮ್ ಬೇಸ್ರ ನನಗೆ ನನ್ಗೆ ಐ ಅಯ್ ಎತ್ತಿರ್ತೈತಿ ಹ್ಞೂ ಹಂಗೆ ಎತ್ತಿರ್ತೈತಿ ಅದು ಏನಾರ ಯಾಕೋ ಕಂದಕ್ಕೆ ನನ್ಗೆ ಬೇಕೇ ಬೇಕು ನ್ಯಾಯ ಬೇಕು ಹಡ ಹರ್ರತಿರ್ತೈತಿ ಹೋಲಸ್ತಿ ಯಾವ ಉದ್ಯೋಗ ಬಗ್ಸಿ ಮಾಡ್ಕೋತಿದ್ರಿ ನನ್ನಂತ ಹುಡುಗಾರ ನಿನ್ನ ಬೆನ್ನ ಹತ್ತಾರ ನಾ ಎಲ್ಲ ಉದ್ಯೋಗ ಮಾಡ್ಬೇಕು ನನ್ಗೆ ಯಾರೋ ಆಗಲ್ದಾರ ಕಂಚಿಕಾಯಿ ಲಿಂಬಿಕಾಯಿ ತೋರಿಸಿ ಮಾಡಿಸ್ಬಿಟ್ರ ಯಾರ ಅದು ಹೋಗೇತಿ ಅದಕ ಮಾಡ್ ಹಂಗ್ಯಾಕ ಕಂಚಿಕಾಯಿಂಬಾಯಿಂಬ್ಯಾಕವ್ರ ಯಾರ ಹಾಟ್ ಬಿಡದೆ ಸಾ ಕೊಡತಗೊಳ್ ಮಕ್ಳು ಇರ್ತೀವಿ ನಾಳೆ ಯಾರು ಆಗಲಿಲ್ಲ ಅಂದ್ರೆ ಹಿಂಗೆ ಬಿತ್ತೋದಯ ಇನ್ನ ಎಟ್ರ್ ಆಕ್ಯಾವ್ ನೀನು ಅವನು ಅದು ನಾ ಒಂದು ಉದ್ಯೋಗ ಮಾಡಕ್ಕೆ ಹೋಗಿದ್ ಆಕ್ಚುಲಿ ಆ್ಯಕ್ಚುಲಿ ನನ್ಗೆ ಹೇಳ್ಬೇಕಂದ್ರೆ ನನಗೆ ಒಂದನೇತಿ ಇದ್ದಾಗ ಗೌರ್ಮೆಂಟ್ ಜಾಬ್ ಬಂದಿತ್ತು ಅಲ್ಲ ನೀನು ಒಂದನೇತಿ ಇದ್ದಿ ನಿನಗೆ ಜಾಬ್ ಬಂದಿತ್ತು ಅಸ್ ಎಲ್ ಕೆ ಯು ಕೆ ಜಿ ಟ್ಯೂಷನ್ ಹೇಳಕ್ಕೆ ಜಾಬ್ ಬಂದಿತ್ತು ನನಗೆ ಅದು ಹೆಂಗೆ ಹೇಳ್ತಿದ್ದೆ ಹೇಳು ಹೇಳ್ತಿದ್ದೆ ಎ ಪಾರ್ ಎಗ್ ರೈಸ್ ಬಿ ಪಾರ್ ಬೈ ಟೆರ್ ಸಿ ಪಾರ್ ಚಿಕನ್ ಸಿಕ್ಸ್ಟಿ ಫೈವ್ ಯಪ್ಪಲ್ಲ ಅಂದ್ರೆ ಹಂದಿ ಟೈಗರ್ ಅಂದ್ರೆ ಮಲಾ ಯಾಪಲ್ ಅಂದ್ರೆ ಹಂದಿ ಟೈಗರ್ ಅಂದ್ರೆ ಮಲಾ ಬಿಗಿ ಇಡ್ಬಾರ ಸಗ್ಲ್ ಬಿಡ್ಬೇಕು ಮಾಡು ಹಾ ಕಡ್ಯಾಕ್ ಆತು ಮಲ ಎಸ್ ಕಲಿತು ನೋಡ್ ನೀನು ಇನ್ಮೇಲೆ ಬೇಕಾದ ನೌಕರಿ ನೀನು ಅಲ್ಲ ಈ ಸಿಡಲ್ ಮಸ್ ಅದನ್ನು ಬಿಟ್ಟೆ ನೋಡ್ರಿ ಸರ್ ದೊಡ್ಡವಾಗಿನ ಯಾವ್ದಾರ ಒಂದ್ ಅಂತ ಹೇಳಿ ಅವ್ರ ಕೈಕಾಲು ಹಿಡಿದೆ ಓದೊಂದ್ ಫೈನಾನ್ಸ್ ಕಂಪನಿ ಕೆಲ್ಸಕ್ಕೆ ಹಚ್ಚಿದ್ರವಿ ಸೈಕಲ್ ಮೋಟರ್ ಕೊಡೋರು ಊರು ಅಡ್ಡ ಸರ್ ನನಗುರು ಸಾಕು ಬಿಟ್ಟ ಹೋಗ್ ಸರ್ ನಂಗ್ ಮಾಡ್ಬೇಡಪ್ಪ ನಿನಗೆ ಏನ್ ಸಮಸ್ಯೆ ಇರ್ತದ ಫೋಟೋ ಹೊಡೋದ್ ನಮ್ ಗ್ರೂಪ್ ಯಾಕೋ ಸೂಟಿತ್ತು ಅಂದ್ರು ಒಂದನೇ ದಿವ್ಸ ಲೈಟ್ ಆಗಿ ಜ್ವರ ಬಂದಿದ್ದವೀವಿ ಫೋಟೋ ಹೊಡೋದ್ ರಿಪೋರ್ಟ್ ಕಳ್ಸಿದ್ದೆ ಎರಡನೇ ದಿವ್ಸ ನಮ್ ಮಾಹಿತಿ ಹೆಣ ಫೋಟೋ ಕಳ್ಸಿದ್ದೆ ಮೂರನೇ ದಿವ್ಸ ನಾನ್ ಹೊಟ್ಟು ಕಡದ ಜಾಡ ಸಾವು ಪಟ್ವಿ ಸೆಲ್ಫಿ ಹೊಡೆದ್ ಕಳ್ಸಿಬಿಟ್ಟೆ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ ಅದ ಸಮಸ್ಯೆ ನಾನು ಈ ಮರಳು ಹೊಡಿಸಿದ್ದು ಪಗಾರ್ ರೆಸ್ ಮಾಡ್ತಾಪಿಸ್ ಕರೆಸಿ ಬಾಯಾಗ ಚಪ್ಪಲ್ ತುರ್ಕ ನೆತ್ತಾಗ ನೋಡಬೇಕು ಹೋಗಿದ್ನವ ನೋಡುವ ನನ್ಗೆ ಅವ್ರ ಇವ್ರ ಕೈಯಾಗ ದುಡಿದಂದ್ರೆ ಆಗಂಗಿಲ್ಲ ನೀನ ಏನ್ರ ಸ್ವಂತ ಬಿಸ್ನೆಸ್ ಹೇಳತ್ ನಮ್ಮೂನ್ ಕೈ ಕಾಲ ಹಿಡಿದೆ ಆಯ್ತಪ್ಪ ರೇಷನ್ ಹಾಕಿ ಹಂಗ ಉಳ್ದ ಮನ್ಯಾಗ ಇಡ್ಲಿ ಮಾಡಿ ಕೊಡ್ತಾರೆ ರೈಲ್ವೆ ಸ್ಟೇಷನ್ ಪುಟ್ಟು ತುಂಬ ಇಡ್ಲಿ ಮಾಡಿ ಕೊಟ್ಟಳು ಬದಾಮಿ ಬಸ್ ಸ್ಟ್ಯಾಂಡ್ ಯಾಗಾದ ರೈಲ್ವೆ ಸ್ಟೇಷನ್ಯಾಗ ಯಾರಿಗ ಇಡ್ಲಿ ಯಾರಿಗ ಇಡ್ಲಿ ಯಾರಿಗ ಇಡ್ಲಿ ಅಂದೆ ತೊಂಬತ್ತು ವರ್ಷದ ಮುದಿಕ್ಕ ಇರ್ಬೇಕಿಗನ ಅಂದಳು ಇಡ್ಲಿ ಬೇ ಯಾರಿ ಅಂದೆ ನೀ ಏನ್ ಇಡ್ತೇ ಬಾವ ನಾನು ಹಿಡಿದ ಅಂದಾಯ್ ಇಟ್ಬಿಟ್ ಅಕ್ಕಿ ಹರಿದ್ ಹವೀ ಇಟ್ಟದ್ದು ಬೇಜಾರಾಗಿಲ್ಲ ನನಗ ಹಸಿ ತುಳದಿಟ್ಟಿದಳು ಅಕ್ಕಿ ಎಂಟು ದಿನ ಹಾಸಲಿನ ಹೋಗಿಲ್ಲ ಅದು ಏನು ಏನ ಅದಕ್ಕೆ ಯಾವ ಉದ್ಯೋಗನ ಮಾಡಬಾರ್ದು ದುಡ್ದವ್ ತಿಂದು ಆರಾಮ್ ಇರ್ಬೇಕಂತ ಹೇಳಿ ನಿರ್ಧಾರ ಮಾಡಿಬಿಟ್ಟೆ ನಾನು ದೊಡ್ಡದವ್ರದ ಅಲ್ಲ ಈ ಸಡಗಕ್ಕೆ ನಾನು ನಿನ್ನ ಮದುವೆ ಆಗ್ಬೇಕ ನೀನ್ ಅದಕ್ಕೆ ಏನೈತೆ ತರ ಮದುವೆ ಆಗ್ಲಿ ಅವ ನಾನು ಎಲ್ಲರತಕ್ಕೆ ಏನೈತೆ ಅಂತ ನನ್ನ ಕಡೆ ಸ್ವಾಭಾವಿಕ ಪ್ರಶ್ನೆ ಸ್ವಾಭಾವಿಕ ಪ್ರಶ್ನೆ ಕನ್ನಡದ ಕೋಟಾ ದಿಪ್ಪದೊಳ ಕೇಳಿದ ಕೋಟಿ ಪಕ್ಷಿ ಇದು ಕೋಟಿ ಪ್ರಶ್ನೆ ಇದು ಯಾವ್ದು ಕೋಟಿ ಯಾವ್ದು ನಿನಗೆ ಏನ್ ಅರ ಬೇಕು ಅದನ್ನ ಅರ ಪಕ್ಷ ಏ ನೀ ಮೋ ನಿನಗೆ ಏನ್ ಬೇಕು ಅದನ್ನ ಹೇಳು ಆಸ್ತಿ ಅಂತಸ್ತು ನೌಕರಿ ಎದಕ್ ಬೇಕಾದ್ರು ಕೊತ್ತು ತಿನ್ನಾಕ ನಿಮ್ಮ ದನದಂತ ದನ ಹರಿಗೆಡಿ ಮೂತದ್ ನಿನಗೆ ನಳಗಾಲ ಬಂದಾಳೆ ಕೊಂತ ತಿನ್ನಾಕ

ನಿನ್ಗೋಸ್ಕರ ಬಾಳ್ ಬಾಳ್ ದೊಡ್ಡ ದೊಡ್ಡ ಕನಸ್ ಇಟ್ಕೊಂಡ್ ಏನೇನ್ ಕನಸು ಇಟ್ಕೊಂಡಿಯಾ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟರ ಪ್ರೀತಿಗೋಸ್ಕರ ಗೋಲ್ ಗುಮ್ಮತ್ ಕಟ್ಟರ ನೀ ಹೂ ಅಂದೆ ಅಂದ್ರ ಸದ್ಯದಾಗ ನಿನ್ಗೋಸ್ಕರ ಈ ಊರಲ್ಲಿ ನಾಕ್ ಪೈಕಣ್ಣ ಕಟ್ಟಿಸ್ತೇನೆ ಹೌದು ಏನ ಕಟ್ಸಿದ್ರು ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕನ್ನ ತಾಜ್ ಮಹಲ್ ಕಟ್ಟರ ಗೋಳ್ ಗುಮ್ಮತ್ ಕಟ್ಟರ ಯಾರಿಗೂ ಉಪಯೋಗ ಪೈಕಣ್ಣ ಕಟ್ಟಿಬಿಟ್ರೆ ನಾಲ್ಕ್ ಮಂದಿ ಕೂತರ ಸಿಸ್ತ ತಿಂದಿಯಾ ಹ್ಮ್ ಹೂ ಪಾಯ್ಕಾನಿ ನೀ ಕಟ್ಟಿಸ್ತಿ ಹಾ ಪಾಯ್ಕಾನಿ ಕಟ್ಟಿಸು ಅದ್ರ ಮುಂದೆ ಒಂದ್ ಚೇರ್ ಹಾಕ ಕೈಯಾಕ್ ಬಡಿಗೆ ಕೂಡ ಐದು ರೂಪಾಯಿ ಇಸ್ಕೊಳ್ದು ಒಳಗ್ ಕಳ್ಸೋದು ಐದು ರೂಪಾಯಿ ಇಸ್ಕೊಳ್ದು ಒಳಗ್ ಕಳ್ಸೋದು ಐದು ರೂಪಾಯ ನಿಮ್ ಮೌನ್ ಕಿಪ್ಪಿ ಕೀರ್ತಿ ಇರೋ ಬುದ್ಧಿಲ್ ಅಂದ್ರೆ ಮೂರ್ ಮೂರ್ ಮಂದಿ ನೋವು ಮಾಡ್ಕೋತ ಹೋಗ್ಲ್ಯಾನ ಹೋಗ್ಲಿ ಹತ್ ರೂಪಾಯಿ ತಗೋಬೇಕು ಮತ್ ಇಷ್ಟೊಂದ್ ಬಿಡುಗೆ ಕೊಡತ ಬಡಿಬೇಕು ಬಿಡಿಬೇಕು ಯಾರ ಹಿಂದ ಪಾಳೆ ಬಾಳದ ಹೇಳಿ ಮನಿಗ್ ಹೋಗಿ ಮಾತಾಡತ್ರಿ ಎಲ್ರಿ ಅನ್ಬಕು ಹಂಗ್ಯಾಲ್ಲ ಏ ನಿಮ್ ಅವ್ನ್ ಗಂಡ್ ಮಕ್ಳು ಮಾತು ಬರ್ಬೇಕು ಬಾರ ಅಂಗಡಿಗೆ ಹೆಣ್ಮಕ್ಳು ಮಾತ್ ಅದ ಜಾಗದಾಗ ನೀ ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಸಿದ್ರು ಹ್ಞೂ ಬಾ ಕಲ್ಲವಾ ತಾಯಿ ಮಾತ್ ಬಾ ಅಲ್ಲವ ಎಲ್ಲರೂ ಕೂಡ ಒಳೆ ಆಗಿ ಆಕಿ ಗಂಡ ಹಾರ ತೋರ್ಮಾಳ ಮಾಡಿಸ್ ಯವ್ವಾ ಮಾಡಿಸ್ ಯವ್ವಾ ಹಚ್ಚುದು ಚುಚ್ಚುದು ಊರ್ನ ಸುಟ್ಟು ಉಸಾಬರಿ ಮಾಡಿ ಮನಿಗ್ ಬಂದ್ಬಿಡ್ತಾರ ಅದಕ್ಕೆ ಅಲ್ಲೇ ಕೂತಿರ್ತವ್ರು ಮೊನ್ನೆ ನಾಟಕ ಮುಗಿಸಿ ನಿದ್ದ ಗಣ ಬರಿದ್ನೆ ಇಬ್ರು ಕೂಡ ಚಾಲು ಮಾಡಿದ್ರು ಯಾಕ ಹ್ಞೂ ಬೇ ತಂಗಿ ಗಂಡ್ ಬರೋ ಹೋತ್ಲಾತ್ಲಾ ಉದನ ಕಡ್ಡಿ ಹಚ್ಚಿನ ದೇವ್ರ ಮುಂದ ಒಲಿ ಹಚ್ಚಿದ ಬಿಸಿ ಬಿಸಿದ ಅಳ್ಕಂದ್ ಮಾಡೀನಿ ಇನ್ನು ಅದಕ್ಕಿನ ನಾಟ ಗಟ್ಟಿ ಅಂದ ಮಾಡ್ ಗಂಡ್ ಬಂದಿನ ಅಳ್ಳಕನ್ ತಿಂದು ಗಟ್ಟಿ ಅಂದ್ ತಿಂದು ದೇವ್ರಿಗೆ ನೀನ್ ತಿಳ್ಕೊಂಡಿವ ಏನದು ಅಂದ್ರ ಸಾಂಬಾರು ಗಟ್ಟಿ ಅಂದ್ರ ಪಲ್ಲೆ ಇನ್ನು ಒಡ್ವಡ್ಕಂದ್ರ ಹಿಟ್ಟಿನ ಚುನುಕೇನ್ ತಿನ್ರಿ ನಿಮ್ ಅವ್ರೇ ಬರಲ್ಲ ಅಂತ ಹೆಸರು ಇಡ್ತಿರಲ್ಲ ಮರೆ ಉಪವಾಸ ಇರೋದು ಬೇಸಿ ಯಾವ್ದು ಹಳ್ಳಕ್ಕಂದು ಉದ್ರಂದು ಪದರಂದು ಈ ಸಡಗರಕ್ಕೆ ನಾನೇನು ಮದುವೆ ಆಗಸ್ ಯಾವಾಗ ಹೋಗ ಹೋಗ ಅಲ್ಲಿ ಇಂತ ದಿಪ್ಪಿ ಮಾಡ ಸರ್ಕಾರದವ್ರ ಬುದ್ಧಿ ಓಡಿಸಿ ರೊಕ್ಕ ನಮಗ ಮಾಡ್ಯಾರ ನಿಮಗೇನು ಮಾಡ್ಯಾರು ಅಯ್ಯಯ್ಯ ಅವ್ರು ಮನೆಯಾಗ ಮಾತ್ ಕೇಳ್ತಾರ ಒಂದ್ ಇಟ್ರು ಅಂತಮರ ಮಾತು ಕೇಳಿದ್ರೆ ನಮ್ಗೂ ನೋಡ್ತಿದ್ರ ಅವ್ರು ಹೌದೇನ ಈಕೆನೋದು ಐತಿ ಇಲೆಕ್ಷನ್ ಮಾಡ್ಕೊಂಡ್ ಹಂಗೆ ಇರ್ಕೊಂಡ್ ಪ್ರಚಾರ ಮಾಡ್ಯಾರ ನಾವು ಇವ್ರ ಮನೆಯ ಕೂತ ಎಲ್ಲ ಉಪಯೋಗ ತಗೊಂಡ್ರು ನಮ್ನ ಒಬ್ಬರ ಹಾಳು ನೋಡಿದ್ರ ಇಲ್ಲ ಇಲ್ಲ ಇವ್ನ ಅವನ್ ಬಸ್ ಫ್ರೀ ಮಾಡ್ಯಾರ್ ಮಾಡ್ಯಾರ ಆಧಾರ್ ಕಾರ್ಡ್ ತೋರಿಷ್ಟ್ ಹಿಂಗತ್ ಇವ್ನ ಅವ್ನ್ ಬಸ್ ಸಗಿ ಸೀಟ್ ಸಿಗ್ಲಾರ ನಾಯಗೈತೆ ದೇಕ್ ನಾನು ಜೋಲ ಸಾಲಾರು ಮೈಮೇಲೆ ಬಿದ್ದು ಹೆಣ ಎತ್ತಿ ಕೈ ಬಿಟ್ಟಿರ್ತಾರೆ ನಾವು ಬಸ್ ಹೊಡಿಯಾಕ ಬಂದಿದ್ರ ಡ್ರೈವರ್ನ ಕಂಟೆ ಕಂಟೇ ಬಸ್ ಬಸ್ಸು ಮೋಡ್ಕದ್ರಗೆ ಹಾಕಿ ಬಿಡ್ತಿರಿ ನಿಮ್ಮ ಅವ್ರನ್ನ ದೊಡ್ಡ ದಿವ್ಸ ತಡ್ರಿ ನಮ್ಗೆ ಹೆಲಿಕಾಪ್ಟರ್ ಫ್ರೀ ಮಾಡ್ಯಾರ ಅದ್ರ ವಾ ಮಗಳ ಮ್ಯಾಲೆ ಹೊಂಟಿ ಯಪ್ಪ ನೆನಕೆ ಅಯ್ಯ ಅಯ್ಯ ಹಾಯ್ಯಾ ಹಾಯ್ ಭತ್ತ ಹೆಲಿಕಾಪ್ಟ್ರ್ ಹತ್ತಿ ಹೋಗುದು ಅಂದ್ರೆ ಎಲ್ಲ ನಮ್ಗೆ ಮಾಡಾಕತ್ತಾರ ಏನ್ ಮಾಡ್ತಾರ ಮಾಡ್ತಾರೆ ಅಯ್ಯ ಗಂಡ ಮಕ್ಳು ಇಡದಿವ್ಸ್ ಒಗ್ಗಟ್ಟಿದ್ದಿಲ್ಲ ಈಗ ಒಗ್ಗಟ್ಟ ಅಕ್ಕಾರ ಅವ್ರು ಹಾಕಿರಲಪ್ಪ ಸಾಕು ಇಟ್ಟು ಒಗ್ಗಟ್ಟಾದ್ರ ಸಾಕು ನನಗ ಬರ್ರಿ ನಾಳೆ ಕೂತಿ ಹೌದು ದೊಡ್ಡವ್ರ ಮುಗದ ಈಗ ದಂಡಿಗೆ ಬಂದತ್ತಿ ಸಣ್ಣ ದಿನ ದೂರ ಐತಿ ಅಲ್ಲಿ ಎಳಿಬೇಕು ಅವ್ರು ವಿಚಾರ ಮಾಡ್ರಿ ಬಸ್ ಚಾರ್ಜ್ ಫ್ರೀ ಮಾಡಿದ್ರ ಮಾಡ್ರಕ್ಕ ಎರಡ್ ಸಾವಿರನು ಇವ್ರಿಗೆ ರೇಷ್ಯನ್ ರೊಕ್ಕರ ನನಗೆ ಜಮಾ ಆಗಿ ಅವತ್ತು ಇಪ್ಪತ್ತು ಬರ್ರಿ ಬ್ಯಾಂಕಿಗೆ ಅಡ್ಡಾಡಿನ ಅವು ಇವ್ರ ಅಕೌಂಟಿಗೆ ಮತ್ತ ಬಸ್ ಆದ್ರ ಆರ್ ಸಾವಿರ ಕೊಡ್ತಾರ ಬಸ್ರು ಮಾಡಿದ್ರೆ ಹತ್ತು ರೂಪಾಯಿ ಕೊಟ್ಟಾರ ಹೋಯ್ ಸರ ನಾವು ಒಂಬತ್ತು ಕಷ್ಟ ಕಷ್ಟಪಟ್ಟಿರ್ತೀವಿ ಹಲೋ ಮೇಡಮ್ಮ ಏನು ಆ ಒಂಬತ್ತು ತಿಂಗ್ಳು ಸಂಬಂಧ ನಾವು ಎಷ್ಟು ರಾತ್ರಿ ಆಗಲಿ ಕಷ್ಟ ಪಟ್ಟಿರ್ತೀವಿ ನೀವೇನು ಪಟ್ಟಿರ್ತಿರೋ ನಿಮ್ಮವ್ರು ಬಾಲ್ ಹೊಡಿಯೋ ತತ್ತಿ ಕೊಟ್ರೆ ಮುಸುಕ ಕುಂತಿತಿರಿ ನಿಮ್ಮ ಅವ್ರನಿಂದ ನೀವು ಒಂದು ಅರ್ಧ ಕೊಟ್ರು ನಾವೇನು ಅಲ್ಲಿ ಇರ್ತೀವ ಹಾಂ ರಟ್ಟಾರೆ ಜಲ್ಮಾರ್ಯ ಕೊಟ್ಟಿರಿ ನಿಮ್ಮವ್ರು ನೀವು ಅದಕ್ಕ ನಾಳೆ ಗಂಡು ಮಕ್ಳೆಲ್ಲರೂ ಒಗ್ಗಟ್ಟಾಗಿ ವಿಧಾನಸೌಧ ಮುಂದೆ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ ಇವು ಗಾಂಧೀಜಿ ಅವ್ರು ಮಾಡ್ಯಾರ ನಾವು ಸಾಬೂದಿ ಸತ್ಯಾಗ್ರಹ ಮಾಡಿ ಸತ್ಯಾಗ್ರಹ ಮಾಡಿ ಕೇಳ್ತೀವಿ ನೋಡ್ರಿ ಕಸಗೊಂಡ್ರಿ ಅವ್ರಿ ಕೊಡಲ್ರಕ ಯಾ ಕೊಡಲ್ರಕಪ್ಪ ನಮ್ಗೂ ಗಂಡಮಕ್ಳು ಇನ್ನು ತಿಂಗಳ ತಿಳ ಜೋಕುಮಾರ್ ಪಿಂಚನಿ ಹದಿನೈದು ನೂರು ರೂಪಾಯಿ ಕೊಡ್ಬೇಕು ಏನಿದ ಜೋಕ್ ಮಾರ್ ಪಿಂಚನಿ ನಿಮ್ಗೆ ಎರಡ್ ಸಾವಿರ ಎದುರು ಅಕ್ಕವು ಗೃಹಲಕ್ಷ್ಮಿ ಮತ್ ನಮ್ ಜೋಕುಮಾರ್ಗಳು ಬ್ಯಾಡೇನು ನಮ್ಗೂ ಬೇಕಾ ಅದಕ್ಕ ನಾಳೆ ಹೋಗಾರ ಎಲ್ಲಾರು ಕೊಡಿ ಬೇಡ ಅನ್ನಾಗಿಲ್ಲಟ್ ನಾನು ಮದ್ವ ರೂಪಾಯಿ ಒಂದ್ ರೂಪಾಯಿ ಕೊಟ್ಟು ಒಪ್ಪಿಟ್ಟು ತಿನ್ಸಿ ಬಿಡ್ತೀನಿ ಎರಡು ರೂಪಾಯಿ ಕೊಟ್ಟು ಶಿರಾನು ತಿನ್ನೋಸ್ರಿಗೂ ಬೇಡ ಯಾವಾಗ ನಾಯ್ತು ಹಂಗಾದ್ರೂ ನನಗೆ ನಿನ್ನ ಲವ್ ಮಾಡಿ ಮದುವೆ ಕಿನಿಲ್ಲ ನಂಗಿಲ್ಲ ಮತ್ತೆ ನಂಗೇನು ಕಡಿಸ್ತಿ ಏನ್ ತಿನ್ನಕುಣ್ಣ ವಿಚಾರ ಮಾಡ್ ತಿನ್ನು ನೀನು ಅವ್ನು ಹೆಂಗಾಗಿ ನಾವು ಗಾಡಿ ಮೇಲೆ ಅಲ್ಲಿಯಾಗಿ ರೊಕ್ಕ ತಗೊಂಡ್ ನಾಳೆ ಮೇಲೆ ಹಾಕೊಂಡು ಸುಟ್ಕೊಂಡು ಹೋಕಿ ಕುಳಿ ತಿನ್ರು ನಿಮ್ಮ ಅವ್ರು ನಿಮ್ಮ ಸಂಬಂಧ ಸಾಕಾಗಿ ಟಿ ವಿ ಸರ ನಾ ಹೇಳಿದ್ನ ಬಡತಾಡ್ರಿ ಬೇಡ ಬೇಡ ನಡಿ ಏನ್ ತಿನ್ನಿಸ್ಲಿಲ್ಲ ನಿನಗ ನನಗ ನಾಳಿಗ ಇಲ್ಲಿ ಹೋಗ್ ನಡಿ ಲೋಕಾಪುರದಾಗ ಎಡಕಿನ ಸೈಡ್ ಒಂದು ಹೋಟೆಲ್ ಐತಿ ಮಸ್ತ್ ಮಾಡ್ತಾರ ಮಸ್ತ್ ಮಾಡ್ತಾನ ಅದ್ರಾಗ ಅವನ್ ಕೈ ಏನ್ ತೂ ತೊಡ ತಿನ್ಬೇಕು ತೀರಾ ಚಲೋ ಮಾಡ್ತಾರ ಬಟ್ ಅದನ್ ಬಟ್ ಎಲ್ಲಿ ಅವನ್ ತಂದ್ರ ಬೆಂಗಳೂರದಾಗ ಸರ್ ನ ಕರ್ಕೊಂಡ್ ಬಂದಂಗ ಕಾಣ್ತಾರ ಅವ್ರನ್ನ ಒಂದು ಬಟ್ಟ ಇಲ್ಲ ಅವಂಗ ಬಟ್ ಇಲ್ಲ ತೂ ತೊಡ ಹೆಂಗ್ ಮಾಡ್ತಾನ ಹಿಂಗ್ ಮಾರಿ ನಾ ಮಾಡಿದ ಹೆಂಗೆ ಮಾಡಿದಂಗ ಆ ಬಾಯಿ ತೆಗೆದು ಒಟ್ಟು ತಿಂದು ಬಿಟ್ಟವ್ವ ಇದ್ರಿ ಅದ್ಕೆ ಕುತ್ತಾನವ್ವ ಅಲ್ಲ ವಡ ಏನೋ ಮಾಡಿದ ತೂತು ಹೆಂಗೆ ಹಾಕ್ತಾನವ್ವ ಹಿಂಗೆ ಹಾಕ್ತಾನ ಹಿಂಗೆ ಹಾಕಕ್ಕೆ ಅದೇನು ಸಂಡಿಗೇನು ಎಕೋರ್ ಎರಡು ತೂತಾಕಿರ್ತಾನವ ನಾನೂ ತಿನ್ಬೇಕಾಗಿದ್ದೆ ಉಂಗುರು ಉಂಗುರು ಕೂದ್ಲು ಬತ್ ಒಳ ಬಾನೆವ ನಿನಗೂ ಬತ್ತಾ ಇರ್ಲಾ ಕೂದಲಾಟ ತೆಗೆದೋಗಿ ಇಡ್ಲಿ ಒಡೆದು ಉಗುಳ್ ಬಿಡದ ಮತ್ತು ಪಿಜ್ಜಾ ಪಿಜ್ಜಾ ತಿತ್ತಿಯ ಆರೋಗ್ಯದ ತಿನ್ನು ಸೀಸನ್ ಟೈಮ್ ರಕ್ತ ರಕ್ ಮೈಯ ಅದಕ್ಕೆ ಬಾರಿ ಇರ್ತದ ಪಿಜ್ಜಾ ನೋಡಿಲ್ಲ ಸೇಮ್ ಚಪಾತಿ ಮೇಲೆ ನಾವು ವಾಂತಿ ಮಾಡ್ಕೊಂಡಿರ್ತದ ಒಣ ಬಿಡುದು ಹಿಂಗ ಪಾನಿಪುರಿ ತಿನ್ಬೇಕು ಪಾನಿಪುರಿ ಪುರಿ ತಿನ್ನ ಗಂಟ್ಲ ಹಾಳಾಗತ್ತೆ ಪಾನಿ ಘಟ ಘಟ ವಿಟಮಿನ್ ಸಿ ಇರ್ತ ರುಚಿಗೆ ತಕ್ಕಷ್ಟು ಉಪ್ಪಾ ಖಾರ ಗೌಡಾನ್ಯ ಗೆದ್ದ ಬರ್ತಿರ್ತದ ಆದಮೇ ಬಿಡ್ರಿ ಮನೆಯ ರೊಟ್ಟಿ ಪಲ್ಯ ಮಾಡಿ ಇಟ್ಟಿರ್ತಾರೆ ಅಂತ ಬಿಡ್ತಾರ ಪಾನಿ ತಿಂದೆ ಗೋಬಿ ಮಂಚೂರಿ ಮಂಚುರಿ ತಿನ್ನ ರೊಕ್ಕ ರಕಕರ್ಶ ಮಾಡಿ ತಿಂದ್ರಂಗಿಲ್ಲ ನಮ್ಮ ಅಂತಮ್ರ ತেলি ಬೋಳ್ಸಿ ತಿನ್ ಮನಿ ಬಿಡ್ತಾ ಆಗಿತ್ತು ಈಗ ನಮ್ದು ಎತ್ ಮಾಡಿ ಯುವ ಒಂದು ವಾಟ್ ಕೊಡ್ಸಲಿ ನಿನ್ನ ನಾನು ಹೋಗೋದು ಹೋಗಿ ಉಣ್ಲಿ ಎಲ್ಲಾರ ಸಿರಿ ಕೊಡ್ಸಿರ ತಾಕ ಸಿರಿ ಕೊಡ್ಸಲಿ ಅಂತದ ನಿನ್ನ ನೀ ಸಿರು ಊಟ್ಕೊಂಡ್ರೆ ಇದ್ದಿದ್ದು ಅಲ್ಲೇ ಮನೆಯಗೆ ಇಟ್ಟಿಟ್ಟ ಇಂತ ಸಿಗಿಸ್ಕೊಂಡ ಅಡೆಡಿದರೆ ಏನು ಕೊಡ್ಸ್ತಾರೆ ಕೊಡ್್ರಿ ಏನು ನೀನು ಕೊಟ್ ನಮ್ಮದಿವ ಇಲ್ಲೇ मारತೆ ಬಾ ಬಾರ ಯುವ அம்மா இன்னொந்து ಮತ್ತು ಹೆಂಗೀಗ ಮುತ್ತೆ ಸಂತಿಗುಯನ ತವನು ಒಂದು ಮಾತು ಕೇಳಿ ಹೇಳ್ತಾಳೆ ಅಂತ ಅವ ಯ ಮತ್ತು ಇನ್ನು ಹೆಂಗೆ ಮಾಡುದು ಬಿಟ್ಟು ಏನ್ ಬಿಟ್ಟಿ ಅಮ್ಮಗೆ ಹೇಳಕ್ಕ ಸುಮ್ಮನೆ ನಿಂದೇನ ಮೊದ್ಲು ಅಮ್ಮ ಬೆರ್ಕದ ಪಟ್ ಪಟ್ ಬಡದಳಂದ್ರೆ ಏನು ಮಾಡ್ತಿ ಅಂತ ಇಂಥದ್ದು ಒಟ್ಟ ಸೀರಿ ಕಿರಂಗಿಲ್ಲ ರೀ ಅವ್ ಅಕೆ ಇನ್ನ ಏನು ಮಾಡೋದಿದ್ರೆ ಮದುವೆ ಆದಿಂದು ಮಾಡು ಅಂತಾಳೆ ಈಗ ಮದುವೆ ಆದಿಂದ ಮದುವೆ ಆದಿಂದು ಲವ್ ಮಾಡಬೇಕು ಆಯ್ತಲ್ಲ ಹಂಗಾರ ಮಾಡ್ತೈತಿ ಚಲೋನಾ ಆತು ಬಿಡು ಇನ್ನು ಹೆಂಗಿದ್ರು ನಾನು ದುಡಿಯಂಗಿಲ್ಲ ದುಃಖ ಬಿಡೋಂಗಿಲ್ಲ ಅಮ್ಮ ಅವಾಗ ಅವಾಗ ಬರ್ಕೋತನ ಇರ್ತಾಳೆ ಒಂದು ಬಿಸ್ನೆಸ್ ಮಾಡ್ಬಿಡ್ನು ಬಿಸ್ನೆಸ್ ಹಾಂ ಯಾವುದ ನಿನಗೆ ಹಾಕಿ ಇದನ್ನ ಕೊಡ್ತೀನಿ ಯಾವುದು ಡಳ್ಳತನ ತಿಕ್ಕುತ ಬಾಯಿ ವ್ಯಾಪಾರಿ ಮಾಡ್ಕೊಂತೀನಿ ಅದರ ಹರಿದಿರ್ಬೇಕು ಕೈಯಾಗೆ ತೊಗಲರ ಹೋಗಿರ್ಬೇಕು ನಾವೊಂದು ದೊಡ್ಡ ಬಾರ್ಕೋಲ್ ಮಾಡಸ್ತನು ಮಂದಿ ಎಲ್ಲಿ ಭಾಳ ಇರ್ತಾರೆ ಅಲ್ಲಿ ಚಾಲೂ ಮಾಡಿಬಿಡುದು ಚಿಲ್ಲರ್ ಚಿಲ್ಲರ್ ನಿನಗ ನೋಟ್ ನೋಟ್ ನನಗ ಜ್ವಾಳ ಕಳೆ ಬಂದಂದ್ರ ಸಂಗೀತಗಾರರಿಗೆ ಹೊರಿಸಿ ಕಳಿಸ್ಬಿಡು ಜ್ವಾಳ ಯುಂಗ ಕೋ ದಾವು ಕ ಬಾ ತಳಗೆಗೆ ನಾನು ಕೂಡ ಮೊದಲ ದಾನಪ ಹೋಗು ಇಂತ ಸಡಕ್ಕೆ ನಾನು ನಿನ್ನ ಮದುವೆ ಆಗ್ಬೇಕು ಎಸ್ ಎಸ್ ಹಾಕಿ ಅಕಿ ಅಕಿ ನಮ್ಮ ಅಪ್ಪನ ಕೇಳ ಮದುವೆ ನಿನ್ನ ಹಾಕಿನಿ ಏನು ನಿಮ್ಮ ಅಪ್ಪನ ಮದುವೆ ಆಗುತ್ತೆ ನಿನ್ನ ಮದುವೆ ಆಗುತ್ತೆ ಏಯ್ ನಮ್ಮ ಅಪ್ಪನ ಕೇಳ್ಬೇಕು ಹಂಗೇಲ್ಲ ಕೇಳೆ ಬರ್ದಮ್ಮ ಯಾಕ ಅದು ನಿನ್ನ ಅಪ್ಪ ಅವನು ಕೇಳಿದ್ರ ಕೇಳಲಾರದ ಮದುವೆ ಆದ್ರೆ ನಿನಗೇನ್ ಬರುತ್ತೆ ಹೇಳು ಏನ್ ಬರ್ತೈತಿ ಪಾಪ ಬರ್ತೈತಿ ಪಾಪ ಪಾಪ ಬರ್ತೈತ್ಯಾ ಯ ಪಾಪ ಇಲ್ಲ ಅವ್ರನ್ನ ಕೇಳಲಾರ್ದ ಮದುವೆ ಅದೇ ಅಂದ್ರೆ ಪಾಪ ಬರ್ತೈತಿ ನಿನಗೆ ಪಾಪ ಬೇಕು ಪಾಪ ಬೇಕು ಪಾಪ ಬೇಕು ಮುಗ್ನ್ಯಾಗರ ಮೈಕ್ ತುರ್ಕಲಿ ಹೋಗತ್ತೆ ನಾನು ಇದೇನ್ರಿ ಮತ್ತೊಮ್ಮೆ ಲವ್ ಮಾಡೋಣ ಬಾ ಹತ್ತತಿ ಒಮ್ಮೆ ಅಲ್ಲಿ ಇರ್ತೈತಿ ಸುಮ್ಮನೆ ನಂದು ಇಪ್ಪತ್ತೈದು ರೂಪಾಯಿ ಸ್ಟಿಂಗ್ ಎನರ್ಜಿ ವೇಸ್ಟ್ ಮಾಡ್ತೀವಿ ಅವ್ಗೆ ಸ್ಟ್ರಿಂಗ್ ಆಯ್ತಲ್ಲ ಮಾಡ್ತ್ಯಾ ಮತ್ತಾರ ಈಗ ಹ್ಞೂ ಅಂದಾಳಕ್ಕೆ ಮಸ್ತ್ ಒಂದು ರಿಕಡೆ ಹಾಕಿ ಬಿಡು ಒಟ್ಟು ಹುಡುಗಿ ಹುಚ್ಚಾಗಿ ಮೆಚ್ಚಾಗಿ ಬೆನ್ನ ಹತ್ತಿರ್ಬೇಕಂತದ ನಾಲ್ವತ್ತು वरी हाल कटड़ी मड़ी कुटर मन जी माली द वरी बि ஜமாய ஆ

सी यमा ता हनुगन तो बिगड़ी न क्या निया का अस्तित्व मंदे यही रजनी रहस्य दास रहेगी तुम लोग ने सोचा नहीं वहीं लिवाएगी राक्षस कबीन होगी जिगरी को सिर सीनी सारे मुस्कुरी सीनी अजनबी को स्वाइनी रखने वाला रखने वाला बंद चन बनाई थी मनी दे वरे वरे वरना सिंबे हल्दी न कोसो पानी लगेले थी ಆಂಬ ಬಂದಳು ಪಟ್ನ ಬಿಡ್ತಾಳೆ ನಿನ್ನ ಇನ್ನೂ ಯಾವ್ದೋ ಮರ ಯಾವ್ದಾರು ದವಾಖಾನೆ ಇದ್ದ ತಪ್ಪಿಸ್ಕೊಂಬಂದ ತಂಬಲಿದ್ ಒಂದು ಪ್ರೀತಿ ಮಾಡೋಣ ಬಾ ಅಮ್ಮ ಮಾತತಿ ಒಂದ್ ಕಾಲು ಮರಲಿ ಹೊಡಿತೀವಿ ಈ ಹುಡುಗ್ಯಾರ ಮನಸ್ಸು ಅನ್ನೋದು ಗಡಿಯಾರದಾಗ ಇರು ಸೆಕೆಂಡ್ ಮುಳ್ಳು ಇದ್ದಂಗೆ ಯಾವತ್ತಿನ ಅತ್ತ ಮಾರಿ ನೆತ್ತಿರ್ತಾವೆ ಗೊತ್ತಾಗಂಗಿಲ್ಲ ಇಂಥ ಹುಡುಗಾರ ನೋಡಿ ಅಂದಿರಬೇಕು ದೊಡ್ಡವರು ಇರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗರು ನಂಬೇಡ ಅಂತ ಹೇಳಿ ಈ ಪ್ರಪಂಚದಾಗ ಹತ್ತು ರೂಪಾಯಿ ಕೊಡೋಕ್ಕಾದ್ರು ಇಪ್ಪತ್ತು ಸಲ ವಿಚಾರ ಮಾಡಿ ಮಾಡಿಕೊಡ್ತಾರ ಈ ಪ್ರಪಂಚದಾಗ ಹತ್ತು ರೂಪಾಯಿ ಕೊಡ್ಬೇಕಾದ್ರು ಇಪ್ಪತ್ತು ಸಲ ವಿಚಾರ ಮಾಡಿ ಕೊಡ್ತಾರೆ ಆದ್ರೆ ಈ ಹುಡುಗಿಯರ್ ಕೇಳೋಣ ನಮ್ಮ ಹುಡುಗರು ನಮ್ಮ ಮನಸ್ಸ ಪಟ್ನ ಕೊಡಾಕತ್ತೀವಲ್ಲ ಅಲ್ಲೇ ಪೇಲ್ ಆಗಿರೋ ದೋಸ್ತೀರೀ ಇನ್ನು ಯಾವಾಗ್ಯಾರ ನಿಮ್ಮ ಲವ್ ಮಾಡ್ತ ಬಂದಳಂದ್ರೆ ರಂಬಿ ಚಾಕಿದ್ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನೆ ಮೂರು ಲಕ್ಷ ಸಾಲ ತಗಸ್ಬಿಡ್ರಿ ಅವಕೆ ನಮ್ಮನ್ನು ಬಿಟ್ಟು ಆದ್ರೆ ಅವ್ರ ಅಂಕರು ಈಕಿನ ಬಿಡಂಗಿಲ್ಲ ಬೇಸ್ತಾರ್ಕೊಂಬ ಕರಿ ಬೇಗ ಕೊಳ್ಳಿಗೆ ಹಾಕೊಂಬಂದು ತುಂಬಿ ಮಂಜುನಾಥ ಶಾಪ ಕೊಡ್ತೀನಿ ತುಂಬಿ ಇವ್ರು ತೋರು ರೂಪಾಯಿ ಹಿಡಿದು ಹೊರಗತ್ತರ್ತವ್ರ ಅಂದಾಗ ಬುತ್ತೆ ಬೇಟೆಗಾರ ಮತ್ತೇನ್ರಿ ಎಲ್ಲರು ನೌಕರಿದಾರ ನೌಕರಿದಾರ ಆದ್ರೆ ರೈತನ ಮಕ್ಳಿಗೆ ನೆನತಿ ಒಂದು ಸಾಯ್ಬೇಕಾ ಬರೀ ನೌಕ್ರಿದವ ಎಲ್ಲಿ ಕನ್ಯಾ ನೋಡಕ್ ಆದ್ರೆ ಬರೀ ನೌಕ್ರಿದಾವ ಇನ್ನೂ ಗೊತ್ತಿಲ್ಲ ಲಾಕ್ಡೌನಿಗೆ ಎಲ್ಲ ನೌಕರಿದಾರ ಹೊಯ್ಕೋತ ಕೂತಾರೆ ಇಂತಾರ ಒಟ್ಟಿಗೆ ಅನ್ನ ಹಾಕಿದಾರ ಒಬ್ರು ರೈತನ ಮಕ್ಕಳು ಅನ್ನೋದು ಮಾರ್ತಾರೀ ಇವ್ರು ಅವರು ನೋಡ್ರಿ ಅವ್ರು ನೀವು ಬೇಕಾದಂಗೆ ಕೋಟಿ ಗಂಟ್ಲೆ ಪಗಾರ ತೊಗೊಂಡ್ಬರು ಗಂಡನ ಮದುವೆ ಆದರು ನಾವು ಬೆಳೆದ ಅನ್ನನ ತಿನ್ಬೇಕು ಹೊರತು ನಿಮ್ಮ ಗಂಡನ ರೊಕ್ಕ ಅಂಗ್ರು ತಿನ್ನಾಕೆ ಬರೋಂಗಿಲ್ಲ ರೀ ಅದಕ್ಕೆ ಎಲ್ಲರು ನೌಕ್ರಿದಾವ ನೋಕ್ರದ ಅಂತಾರೆ ಇವ್ರು ಮಾಡ್ಕೊಳ್ಳೋ ಗಂಡ ನೌಕ್ರಿದವ ಆಗಿರ್ಬೇಕು ಆದ್ರೆ ಇವ್ರು ಅಣ್ಣ ತಮ್ರು ಸುಣ್ಣ ತಮ್ಮಕ್ ರೊಕ್ಕ ಇರ್ಲಾರ ಬಸ್ ಸ್ಟ್ಯಾಂಡ್ನ ತಿರುಗಾಡ್ತಿರ್ತಾರೆ ಮುಂಜಾನೆ ಮಕ್ಕಳು ಏನೈತ್ರಿ ಜೀವನದಾಗ ಏನು ಇಲ್ಲ ಇದ್ದಾವಳಗಾಲ್ತಾನತ್ತ ಅಳಗಾಲ ಗಳಿಸ್ತಾನಂತ ಇರು ಮಟ್ಟ ಜಾಲಿ ಹೋಗುವಲ್ಲ ಕಾಲೇ ಏನೈತಿ ಜೀವನದಾಗ ಹೋಗುದೈತಿ ಮನ್ನಾಗ ಏನೈತಿ ಜೀವನದಾಗ ಹೋಗುದೈತಿ ಮನ್ನಾಗ ಚಿಂತಿಲ್ದ ಕೂಡು ದೈತಿ ಕಂತೈಲದ ಮನಿಯಾಗ ಚಿಂತಿಲ್ದ ಕೂಡುದೈತಿ ಕಂ ತೈಲದ ಮನಿಯಾಗ